ಭಾನುವಾರ ಸಾಂಸ್ಕೃತಿಕ ಸಮೃದ್ಧಿಯ ಊರಾದ ಗುಣವಂತೆಯ ಶಂಭುಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಮಹಿಳಾ ಕಲಾವಿದರಿಂದ ಯಕ್ಷಗಾನ ಪ್ರದರ್ಶನ ಮತ್ತು ಸನ್ಮಾನ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಗುಣವಂತೇಶ್ವರ ದೇವಾಲಯದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮತ್ತು ವಿದ್ಯುತ್ ಇಲಾಖೆಯಲ್ಲಿ ಉನ್ನತ ಹುದ್ದೆಯನ್ನ ಅಲಂಕರಿಸಿ ನಿವೃತ್ತರಾದ ನರಸಿಂಹಮೂರ್ತಿ ಪಂಡಿತ, ಪರಿಸರ ನಿಯಂತ್ರಣ ಇಲಾಖೆಯ ವಿಭಾಗೀಯ ಮಟ್ಟದ ಅಧಿಕಾರಿಯಾದ ಶ್ರೀಮತಿ ವಿಜಯ್ ಪಂಡಿತ ದಂಪತಿಗಳನ್ನು ಮತ್ತು 20 ವರ್ಷಗಳಲ್ಲಿ ದೇಶದ ವಿವಿಧ ಭಾಗಗಳಲ್ಲಿ 600ಕ್ಕಿಂತಲೂ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಪ್ರಸಿದ್ಧಿಯನ್ನ ಪಡೆದ ಸಪ್ತಕ ಸಂಸ್ಥೆಯ ರೂವಾರಿ ಜಿಎಸ್ ಹೆಗಡೆಯವರನ್ನು ಊರ ನಾಗರಿಕರು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಸೇರಿ ಅವರ ಸಾರ್ಥಕ ಸೇವೆಯನ್ನ ಸ್ಮರಿಸಿ ಸನ್ಮಾನಿಸಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಜಿಎಸ್ ಹೆಗಡೆಯವರು, ಗುಣವಂತೆಯ ಪರಿಸರ ನನಗೆ ಸಂಗೀತದ ಗೀಳನ್ನ ಆರಂಭಿಸಿದ್ದನ್ನ ನೆನಪಿಸುತ್ತಾ ಈ ಪವಿತ್ರ ನೆಲದಲ್ಲಿ ನನಗೆ ನೀಡುತ್ತಿರುವ ಸನ್ಮಾನದಿಂದ ಧನ್ಯತೆಯ ಭಾವ ಉಂಟಾಗಿದೆ. ಪ್ರತಿ ವರ್ಷವೂ ನಮ್ಮೂರಿನ ಈ ನೆಲದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡುವ ಮನಸ್ಸು ಸದಾ ತೆರೆದಿರುತ್ತದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನ ಸ್ಮರಿಸುತ್ತೇನೆ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನರಸಿಂಹ ಪಂಡಿತ ಮತ್ತು ಶ್ರೀಮತಿ ವಿಜಯ ಪಂಡಿತ ಮಾತನಾಡಿ, ನನ್ನೂರಿನಲ್ಲಿ ನೀಡಿದ ಸನ್ಮಾನ ಸಂತೋಷ ತಂದಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಶಿವಾನಂದಗೌಡ ಮಾತನಾಡಿ, ಶಂಭುಲಿಂಗೇಶ್ವರನ ಸಾನ್ನಿಧ್ಯದಲ್ಲಿ ಸಾಧಕ ತ್ರಿಮೂರ್ತಿಗಳಿಗೆ ಮಾಡುತ್ತಿರುವ ಸನ್ಮಾನ ಯೋಗ್ಯವಾಗಿದೆ ಎಂದು ತಿಳಿಸುತ್ತಾ ಸಾಧಕರ ವ್ಯಕ್ತಿತ್ವವನ್ನ ಕೊಂಡಾಡಿದರು. ಸಭಾ ಕಾರ್ಯಕ್ರಮದ ನಂತರ ಶಿರಸಿಯ ಯಕ್ಷಕಲಾ ಸಂಗಮ ತಂಡದ ಮಹಿಳಾ ಯಕ್ಷ ಪ್ರಮೀಳೆಯರಿಂದ ರಾವಣಾವಸಾನ ಯಕ್ಷಗಾನ ಪ್ರದರ್ಶಿಸಲ್ಪಟ್ಟಿತು.
ಶಂಕರ ಮಹಾದೇವ ಭಕ್ತಾನಾಂ ಪ್ರಿಯ ಸೋಮವಂ ಚಿತ್ತ ಮುನಿಸಿರದೆ ಪರಸತಿ ಕಾಮಿಯೋಳು ಕಾಳಗಕ್ಕೆ ಹೊರಟಿರೆ. ಪರಸತಿ ಕಾಮಿಯೋಳು ಕಾಳಗಕ್ಕೆ ಹೊರಟಿರೆ. ಯೋಚಿಸಿ ಕಳೆದ ಶೌರ್ಯದ ಬಗೆಗಾಲ ಆ ಖಳನು ಅಂತರ್ಮುಖದಿ ಯೋಜಿಸಿ ಅಳಿಯಲಿಲ್ಲೆಂಬಸಗೆ ದಕ್ಕದಿದೆಂಬ ಬಲದೊಳಗೆ.
ಯಕ್ಷಗಾನ ಗಂಡು ಮೆಟ್ಟಿನ ಕಲೆ ಎಂದು ಲಾಗಾಯತಿನಿಂದಲೂ ಕರೆಸಿಕೊಂಡು ಮೆರೆದ ಕಮನೀಯ ಕಲೆ. ಇದರಲ್ಲಿ ಹೆಂಗಳಿಯರು ಎಲ್ಲ ಅಡೆತಡೆಗಳನ್ನ ಮೆಟ್ಟಿ ನಿಂತು ಗಂಡಸರಿಗೆ ಸಮದಂಡಿಯಾಗಿ ಬೆಳೆದಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಪ್ರದರ್ಶನವನ್ನ ನೀಡಿದರು. ಶ್ರೀಮತಿ ಸುಮಾ ಹೆಗಡೆ ಗಡಿಗೆಹೊಳೆ ರಾವಣ ಪಾತ್ರದಲ್ಲಿ ಮನೋಜ್ಞವಾಗಿ ಅಭಿನಯಿಸಿದರು. ಯಕ್ಷಗಾನದ ಎಲ್ಲ ಪಾತ್ರಗಳು ಮಹಿಳೆಯರಿಂದಲೇ ಅಭಿನಯಿಸಲ್ಪಟ್ಟಿದ್ದು ವಿಶೇಷವಾಗಿತ್ತು. ಎಲ್ಎಂ ಹೆಗಡೆ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದ್ರೆ, ಎಂವಿ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗೋವಿಂದ ಗೌಡ ಸರ್ವರನ್ನ ವಂದಿಸಿದ್ರು. Nudisiri news desk, Honnavar.